ಅಂತರಾಳದಲ್ಲಿ ನೆನೆದು ಕರ್ನಾಟಕ ರಾಜ್ಯ ಸಕ್ಕರೆ ಕಾರ್ಖಾನೆಗಳ ಒಕ್ಕೂಟದ ಫೆಡರೇಷನ್ ಅಧ್ಯಕ್ಷರಾದಂಥ ನಾಗರಾಜ್ ಅವರ ಆದಿಯಾಗಿ ಎಲ್ಲ ಪದಾಧಿಕಾರಿಗಳೇ, ಹಿರಿಯರೇ ಮತ್ತು ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳೇ, ಈಗಾಗಲೇ karnataka sugar works Federation ನನ್ನ ಜೊತೆ ಎರಡು ಸಭೆಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಎರಡು ಸಭೆಯಲ್ಲಿ ಅನೇಕ ನಿರ್ಣಯಗಳನ್ನು ನಾವು ಮಾಡಿದ್ದೀವಿ. ನಾವು ನಿರ್ಣಯ ಮಾಡುವಾಗ ನಿಮ್ಮ ಲೇಬರ್ ಮಂತ್ರಿಗಳು, ಕಾರ್ಮಿಕ ಮಂತ್ರಿಗಳು ಕೂಡ ಇದ್ರು. ಇವತ್ತು ಕೂಡ ಅವ್ರು ಇಲ್ಲಿ ಬರಬೇಕಾಗಿತ್ತು. ಕಾರಣಾಂತರದಿಂದ ವಿಧಾನಸಭೆಯಲ್ಲಿ ಪ್ರಶ್ನೋತ್ತರ ಕಾಲ ಇರೋದ್ರಿಂದ ಅವರಲ್ಲಿದ್ದಾರೆ. ಆದರೆ ನಿನ್ನೆ ಇಲ್ಲ ಮೊನ್ನೆನೇ ನನಗೆ ಭಾಳ ಆಕಸ್ಮಿಕವಾಗಿ ಅವರು ವಿಧಾನಸಭೆಯಲ್ಲಿ ಭೇಟಿಯಾಗಿ ನಿಮ್ಮ ವಿಷಯ ಕೂಡ ಪ್ರಸ್ತಾಪ ಮಾಡಿದ್ರು. ನಾನು ಅವರಿಗೆ ಈಗಾಗಲೇ ಹೇಳಿದ್ದೀನಿ, ನೀವೇನು ನಿರ್ಣಯ ತೆಗೆದುಕೊಂಡಿದ್ದೀರಿ ಆ ನಿರ್ಣಯವನ್ನ ಎಲ್ಲ ಕಾರ್ಖಾನೆ ಮಾಲೀಕರು ಒಪ್ಪುವ ಹಾಗೆ ಮಾಡಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ತಾವು ಕೂಡ ನನ್ನ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ರೆ ಇದು ಸಾಧ್ಯ ಅಂತ ಹೇಳಿ ಅವ್ರಿಗೆ ಹೇಳಿದ್ದೀನಿ. ನಾನು ತಮ್ಮಲ್ಲಿ ಕೂಡ ಅರಕೆ ಮಾಡ್ಕೊಳ್ತೀನಿ. ಕಾರ್ಖಾನೆಗಳು ಕೆಲವೊಬ್ರು ಮಾತ್ರ ಯಾರು ಸ್ವಲ್ಪ ಅವ್ಯವಹಾರ ಮಾಡ್ತಾರೆ ಅವ್ರು ಸದೃಢಿದ್ದಾರೆ ಕಾರ್ಖಾನೆ ಮಾಲೀಕರು. ಯಾರು ಅವ್ಯವಹಾರ ಮಾಡೋದಿಲ್ಲ ಅವರು ನೇರವಾಗಿ ನಿಮ್ಮ ಜೊತೆಗಿದ್ದು ಕೆಲಸ ಮಾಡ್ಬೇಕಂತಾರೆ, ಅಂಥವ್ರು ಸ್ವಲ್ಪ ಕಷ್ಟನಲ್ಲಿ ಕೂಡ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಹೋದ ವರ್ಷ ಮಾತ್ರ ಕಾರ್ಖಾನೆಗಳು ಸ್ವಲ್ಪ ಉಸಿರಾಡಿದವು. ಆದ್ರೆ ಹಿಂದಿನ ಎರಡು ವರ್ಷ ಸಕ್ಕರೆ ಬೆಲೆ ಮೂವತ್ನಾಲ್ಕು ಸಾವಿರ ಮೂರ್ ಸಾವಿರ ನಾನ್ನೂರು ರೂಪಾಯಿ ಮೇಲೆ ಹೋಗ್ಲಿಲ್ಲ, ಎಷ್ಟೇ ಪ್ರಯತ್ನ ಮಾಡಿದ್ರು. ಹೋದ ವರ್ಷ ಮತ್ತು ಈ ವರ್ಷ ಮೂರ್ ಸಾವಿರ ಎಂಟುನೂರು, ಮೂರ್ ಸಾವಿರ ಒಂಬೈನೂರು, ಇವತ್ತು ಮೂರ್ ಸಾವಿರ ಒಂಬೈನೂರ ಐವತ್ತೂ ಆಗಿದೆ. ಇದು ಧಾರಣೆ ಇನ್ನೊಂದು ಸ್ವಲ್ಪ ಮುಂದುವರೆದ್ರೆ ಸ್ವಲ್ಪ ದಿವಸ ನನಗನ್ನಿಸ್ತದೆ ಭಗವಂತನ ಕೃಪೆಯಿಂದ ಹಿಂದೆಂದೂ ಮಳೆ ಆಗದೆ ಇರಷ್ಟು ಮಳೆ ಈ ವರ್ಷ ಆಗಿದೆ ವರುಣನ ಕೃಪೆಯಿಂದ ಅಂತ ನಾನು ಹೇಳಬೇಕಾಗಿದೆ. ಅದು ಒಂದು ಒಂದು ಅವಕಾಶ ಏನಪ್ಪಾ ಅಂದ್ರೆ ಮಳೆ ಹೆಚ್ಚಾಗಿರೋದ್ರಿಂದ ಕಬ್ಬು ಮಾತ್ರ ಹೆಚ್ಚೆತ್ತವಾಗಿ ಎಲ್ಲ ಕಾರ್ಖಾನೆಗಳಿಗೆ ಸಿಗ್ತದೆ. ನಿಮ್ ಕಾರ್ಖಾನೆಗಳು ಕನಿಷ್ಠ ನೂರ ಎಂಬತ್ತು ದಿವಸ ನುರಿಸಿದ್ರೆ ಮಾತ್ರ ಲಾಭದಲ್ಲಿ ಬರ್ತವೆ, ಇಲ್ಲದೆ ಇದ್ರೆ ಎಲ್ಲ ಕಾರ್ಖಾನೆಗಳು ಹಾನಿಯಲ್ಲಿ ಹೋಗ್ತವೆ. ಅದು ಕೂಡ ಈ ವರ್ಷ ನನ್ಗೆ ಆರೂವರೆ ಲಕ್ಷ ಮ್ಯಾಟ್ರಿಕ್ ಟನ್ ಅಷ್ಟು ಕಬ್ಬು ಸಿಗ್ಬಹುದು ಅಂತ ಹೇಳಿ ನಾವು ಒಂದು ಅಂದಾಜು ಮಾಡ್ತಾ ಇದ್ದೀವಿ.
ಆ ಒಂದು ಕಬ್ಬು ಸಿಕ್ಕರೆ ಎಂಬತ್ತು ಕಾರ್ಖಾನೆಗಳು ಕಬ್ಬು ನುರಿಸ್ತಕ್ಕಂಥ ಶಕ್ತಿಯನ್ನು ಪಡಿತವೆ. ಜೊತೆಗೆ ಇನ್ನ ಇಪ್ಪತ್ತು ಕಾರ್ಖಾನೆ ಹಾಕ್ಬೇಕಂತೇಳಿ ಕೆಲವೊಬ್ರು ಬಂದಿದ್ದಾರೆ. ನಾವು ಅನುಮತಿ ಕೂಡ ಕೆಲವೊಬ್ರಿಗೆ ಕೊಟ್ಟಿವಿ, ಕೆಲವೊಬ್ರಿಗಿಲ್ಲ. ಆದ್ರೆ ಯಾವುದೇ ಕಾರ್ಖಾನೆ ನೂರ ಎಂಬತ್ತು ನೂರ ಐವತ್ತು ದಿವಸದ ಕಬ್ಬು ನುರಿಸಿದ್ರೆ ಮಾತ್ರ ಅವ್ರ ಲಾಭದಲ್ಲಿ ಬರ್ಲಿಕ್ಕೆ ಸಾಧ್ಯತೆ. ತಾವು ಕೂಡ ಅದನ್ನ ಮನವರಿಕೆ ಮಾಡ್ಕೊಂಡಿದ್ದೇನೆ. ಯಾರು ಲಾಭ ಮಾಡಿ ಕಾರ್ಮಿಕರಿಗೆ ಮೋಸ ಮಾಡ್ತಾರೆ ಅವ್ರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಅವ್ರ ಜೊತೆ ಇರೋದಿಲ್ಲ ಅನ್ನತಕ್ಕಂಥ ಮಾತನ್ನು ತಮಗ್ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಕೂಡ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾವ ರೀತಿಯಪ್ಪ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಮೂವತ್ನಾಲ್ಕು ಮೂವತ್ತೈದು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು, ಕಾರ್ಖಾನೆ ಅವು ಎಲ್ಲ ಕೆಲವು ಮುಚ್ಚಿ ಹೋಗಿದ್ವು, ಕೆಲವು ಸ್ಥಗಿತ ಆಗಿದ್ದಾವೆ. ಆದ್ರೂ ಕೂಡ ನಾವು ಈಗಾಗಲೇ ಹನ್ನೆರಡು ಕಾರ್ಖಾನೆಗಳು ಇವತ್ತು ಕಬ್ಬು ನುರಿಸ್ತಕ್ಕಂಥ ಶಕ್ತಿ ಪುನಃ ಪ್ರಾಪ್ತ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಹತ್ತು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಒಳ್ಳೆ ರೀತಿಯಿಂದ ಹೋದ ಸರ್ತಿ ಕಬ್ಬನ್ನು ನುರಿಸಿದಾವೆ. ಒಂದು ರಾಜ್ಯ ಸರ್ಕಾರ ಕಾರ್ಖಾನೆ ಮಂಡ್ಯ ಮೈ ಶುಗರ್ ನಿಮಗೆಲ್ಲ ಗೊತ್ತಿದೆ, ಆರು ನಲವತ್ತು ಕೋಟಿಗಿಂತಲೂ ಹೆಚ್ಚು ಹಣ ಕೊಟ್ಟರು ಕೂಡ ಆ ಕಾರ್ಖಾನೆ ಸೊರಗಿತ್ತು. ಅದರಲ್ಲಿ ಎಲ್ಲ ಕಾರ್ಖಾನೆಗೆ ಬಂದಂತ ನಮ್ಮಂಥವರೇ ದುಡ್ಡು ತಿಂದು ಹಾಳು ಮಾಡಿದ್ದು. ಅದರಲ್ಲಿ ಎರಡು ಮಾತಿಲ್ಲ. ನಿಮಗೆಲ್ಲ ಖಂಡಿತ ನಿಮ್ಮ ವರಿಷ್ಠರ ಜೊತೆ ಮಾತನಾಡಿ ಎಲ್ಲ ಸಂಘದ ಪದಾಧಿಕಾರಿಗಳನ್ನು ಕರೆಸಿ, ಒಂದೇ ಒಂದು ನಮ್ಗೆ ಅಡೆತಡೆ ಏನಾಗಿದೆಪ್ಪ ಅಂದ್ರೆ, ಕೋರ್ಟಿನ ತಡೆ ಆಜ್ಞೆ ಇರೋದ್ರಿಂದ ನಮ್ಗೆ ಸ್ವಲ್ಪ ಹಿನ್ನಡೆ ಆಗಿದೆ. ಕೋರ್ಟಿನ ತಡೆ ತೆರವು ತೆರವು ಮಾಡ್ತಕ್ಕಂಥ ಪ್ರಯತ್ನ ಕಾರ್ಮಿಕ ಸಚಿವರು ಮಾಡ್ತಾರೆ. ನಾನು ನಮ್ಮ ಕಮಿಷನರ್ ಅವ್ರ ಜೊತೆ ಸೇರ್ಕೊಂಡು ಈ ಕೆಲಸ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನ್ ತಾವು ಇಲ್ಲಿವರೆಗೆ ಹೋರಾಟ ಮಾಡಿ ಇಲ್ಲಿ ಸೇರಿದ್ದೀರಿ. ನನಗನ್ನಿಸ್ತದೆ ದಕ್ಷಿಣ ಭಾಗದ ಮೂರು ಜಿಲ್ಲೆಗಳಲ್ಲಿ ಈಗಾಗಲೇ ಕಬ್ಬು ನುರಿಸ್ತಕ್ಕಂಥ ಹಂಗಾಮ ಪ್ರಾರಂಭ ಆಗಿದೆ. ನಾವು ನವೆಂಬರ್ನಲ್ಲಿ ಉತ್ತರದಲ್ಲಿ ಎಲ್ಲ ಕಾರ್ಖಾನೆಗಳು ಪ್ರಾರಂಭ ಮಾಡಬೇಕಾಗ್ತದೆ. ದಯಮಾಡಿ ಹೆಚ್ಚಿಗೆ ಬಹಳ ಈ ವಿಚಾರವನ್ನ ಬಹಳ ಮುಂದುವರಿಸಬೇಡಿ. ಈ ಹಂಗಾಮ್ನಲ್ಲಿ ಎಲ್ಲ ಕಾರ್ಖಾನೆಗಳು ಕಬ್ಬು ನುರಿಸಿ ಅವ್ರು ಸ್ವಲ್ಪ ಸದೃಢ ಆದ್ರೆ ನಮಗೂ ಕೂಡ ಒಂದು ಶಕ್ತಿ ಬರ್ತದೆ. ಆ ಕಾರ್ಖಾನೆಗಳು ನಾವು ನಡೆಸಲಿಲ್ಲ, ಅವ್ರಿಗೂ ನಡೆಸ್ಲಿಕ್ಕೆ ಬಿಡ್ಲಿಲ್ಲ ಅಂದ್ರೆ ಅದು ನಾವು ಉಣಂಗಿಲ್ಲ, ನೀವು ಉಣಂಗಿಲ್ಲ ಅನ್ನುವಂಥ ಸ್ಥಿತಿ ಆಗ್ತದೆ. ಆ ರೀತಿ ಮಾಡಬೇಡಿ. ದಯಮಾಡಿ ತಾವು ಕೂಡ ಎಲ್ಲ ಕಾರ್ಖಾನೆಗಳನ್ನು ಚಾಲೂ ಮಾಡಿ. ಈ ಸರ್ತಿ ಕರ್ನಾಟಕ ದೇಶದಲ್ಲೇ ಮೂರನೇ ಸ್ಥಾನದಲ್ಲಿದೆ. ನೀವು ಹೆಚ್ಚಿಗೆ ಶಕ್ತಿ ತುಂಬಿದ್ರೆ ಕರ್ನಾಟಕನೇ ದೇಶದಲ್ಲಿ ಎರಡನೇ ಸ್ಥಾನಕ್ಕೆ ಹೋಗ್ತದೆ ಅಂದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಅಂತ ಶಕ್ತಿ ಇವತ್ತು ವಿಶೇಷವಾಗಿ ಎಲ್ಲ ರಾಜ್ಯದ ರೈತರು ಕಬ್ಬು ಬೆಳಿಬೇಕಂತಕ್ಕಂಥ ಆಸಕ್ತಿ ತೋರ್ತಾ ಇದ್ದಾರೆ. ಅವ್ರು ಹೆಚ್ಚಿಗೆ ಕಬ್ಬು ಬೆಳೆದ್ರೆ ನಿಮ್ಮ ಕಾರ್ಖಾನೆಗಳು ನಡೀತವೆ. ಆ ದಿಸೆಯಲ್ಲಿ ನಾವು ಇಡೀ ರಾಜ್ಯದಲ್ಲಿ ಈಗಾಗಲೇ ಎಂಬತ್ತು ಕಾರ್ಖಾನೆಗಳು ಪ್ರಾರಂಭ ಆಗ್ತವೆ ಈ ವರ್ಷ. ಇನ್ನೂ ಒಂದು ಇಪ್ಪತ್ತು ಬಂದ್ರೆ ಒಂದು ನೂರು ಕಾರ್ಖಾನೆ ಆದ್ರೂ ಇಡೀ ರಾಜ್ಯದಲ್ಲಿ ನಡೆದ್ರೆ ನಮ್ಮೆಲ್ಲ ಜನರಿಗೆ ಒಂದು ನೌಕರಿ ಸಿಗ್ತದೆ ಮತ್ತು ವೇತನ ಸಿಗ್ತದೆ. ಕಾರ್ಖಾನೆಗಳು ಕೆಲಸ ಮಾಡಿದರೆ ರೈತರ ಕಬ್ಬು ಕೂಡ ನುರಿಸ್ತಕ್ಕಂಥ ಶಕ್ತಿ ನಮಗೆ ಪ್ರಾಪ್ತ ಆಗ್ತದೆ. ಜೊತೆ ಕೇಂದ್ರ ಸರ್ಕಾರ ಕೂಡ ಇವತ್ತು ಇಥನಾಲ್ ತಂದಿದೆ, ಬೇರೆ ಬೇರೆ ವಿಚಾರಗಳನ್ನ ಅದು ಕೂಡ ಪ್ರಯತ್ನ ಮಾಡ್ತಾ ಇದೆ. ನಾವೆಲ್ಲ ಇದರ ಲಾಭ ಪಡೆಯೋಣ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿ ಏನ್ ನಾಗರಾಜ್ ಅವರು ಮನವಿ ಕೊಟ್ಟಿದ್ದಾರೆ, ಖಂಡಿತ ಇದಕ್ಕೆ ಸ್ಪಂದಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟು, ತಾವು ಏನ್ ಈ ಉಪವಾಸ ಸತ್ಯಾಗ್ರಹ ಮಾಡಿದಿರಿ, ಇದನ್ನು ಇಲ್ಲಿಗೆ ಕೈ ಬಿಟ್ಟು ತಾವು ಮುಂದುವರಿಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತೀನಿ ಸರ್ಕಾರದ ವತಿಯಿಂದ.